ಹಾಂ ಹಾಂ.
ಸೊಂಡಿಲ ಎಮ್ಮೆಯ ಗಣನಾಥನೇ ನಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ. ಹುಲಿಕೆರೆ ಚಿತ್ರ ನಿರ್ಮಾಣ ಇದು ಬಾಲೂರವರ ನಿರ್ದೇಶನದಲ್ಲಿ ಒಳ್ಳೆ ಕತೆ, ಒಳ್ಳೆ ಸ್ಟೋರಿ. ಒಂದು ಊರು ಊರಿನಲ್ಲಿ ಒಂದು ಊರಿನಲ್ಲಿ ಗ್ರಾಮಸ್ಥರ ಮುಖೇನ ಮತ್ತು ಚೇರ್ಮನ್ ಮುಖೇನ ಯಾವ ಯಾವ ಸನ್ನಿವೇಶಗಳು ನಡೀತವೆ, ಮತ್ತು ಒಂದು ಊರಿನಲ್ಲಿ ಒಂದು ಹೆಣ್ಮಗಳು ಆಧಾರಿತವಾಗಿ ಆ ಆ ಹೆಣ್ಣು ಮಗಳನ್ನ ಬೆಳೆಸ್ಕೊಂಡು ಅದನ್ನು ಉಸ್ತುವಾರಿ ವಹಿಸ್ತಕ್ಕಂಥ ತಂದೆಯ ಪಾತ್ರ ಏನು, ಮತ್ತು ಅದೇ ಒಂದು ಅಳಿಯನಾಗಿ ಬರ್ತಕ್ಕಂಥವನ ಸಂಕಷ್ಟಕ್ಕೆ ಯಾವ ಥರ ಸಿಲುಕ್ತಾನೆ, ಅದನ್ನು ನಂಬಿ ಎಷ್ಟು ಮೋಸ ಹೋಗ್ತಾರೆ ಅನ್ನೋ ಒಂದು ಕಥಾ ಸಾರಾಂಶ ಇದು. ಕೆಂಗಲ್ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆಯಾಗಿ, ಹಲವಾರು ದೇವತೆಗಳ ಮುಖೇನ ಪೂಜೆಯಾಗಿ, ಕನ್ನಡ ಮತ್ತು ತೆಲುಗುನಲ್ಲಿ ಎರಡು ಭಾಷೆಗಳಲ್ಲಿ ಅದ್ಧೂರಿಯಾಗಿ ಹುಲಿಕೆರೆ ಅನ್ನೋ ಒಂದು ತುಂಬ ಚಿತ್ರಕಥೆ ಸಾಹಿತ್ಯ ಭಾಳ ಚೆನ್ನಾಗಿದೆ. ನಮ್ಮ ಒಂದು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಬೇಕಾಗಿರೋದು ಒಳ್ಳೆಯ ಸ್ಟೋರಿ, ಸಾಹಿತ್ಯ, ಸಂಗೀತ, ಕತೆ, ನಿರ್ದೇಶನ ಎಲ್ಲ ತುಂಬ ಚೆನ್ನಾಗಿದೆ. ಬಾಲು ಅವರ ಅದ್ಭುತವಾದ ಒಂದು ಛಾಯಾಗ್ರಹಣ ಇದೆ. ಆದ್ದರಿಂದ ಈ ಒಂದು ಹುಲಿಕೆರೆ ಚಿತ್ರ ಯಶಸ್ವಿಯಾಗಲಿ ಮತ್ತು ಎಲ್ಲ ಆಂಧ್ರ ಮತ್ತು ಕರ್ನಾಟಕದಲ್ಲೂ ಒಳ್ಳೆಯ ಹೆಸರು ತಗೊಳ್ಳಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ. ಸೊ ನನ್ನ ಹೆಸರು ವಿಕ್ಕಿ ದೇವ ಅಂದ್ಬಿಟ್ಟು. ಸೊ ನಾನು ಇದು ಫಸ್ಟ್ನೇ ಫಿಲಿಮ್ ನಂದು. ಫಸ್ಟ್ ಒಂದು ತೆಲುಗಲ್ಲಿ ಮಾಡಿದ್ದೀನಿ, ಮೇನ್ ವಿಲನ್ ಕ್ಯಾರೆಕ್ಟರ್ ಮಾಡಿರೋದು. ನಮ್ಮ ತಂದೆನೂ ಫೈಟ್ರೆ ಮತ್ತು ಸ್ಟ್ರೆಂತ್ ಮಾಸ್ಟರ್ ಅವರು. ಕನ್ನಡ ಫಿಲಿಮಲ್ಲಿ ಸುಮಾರು ಎಲ್ಲ ನಟಿಯರ ಹತ್ರನೂ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಲಾಸ್ಟ್ ಫಿಲಿಮ್ ಬಂದು ಸ್ಕೂಲ್ ಮಾಸ್ಟರ್ ನಮ್ಮ ತಂದೆ ಮಾಡಿರೋದು. ಸೊ ಕಾಳಿದಾಸ್ ಅಂದ್ಬಿಟ್ಟು ನಮ್ಮ ತಂದೆ ಹೆಸರು. ಸೊ ಇವ್ರು ನಮ್ಮ ಚಿಕ್ಕಪ್ಪ. ಸೊ ಈ ಫಿಲಿಮ್ಗೆ ನಮಗೆ ಹುಲಿಕೆರೆ ಅಂತ ಫಿಲಿಮು ನನಗೆ ತುಂಬ ಇಷ್ಟ ಆಯಿತು ಅವ್ರ ಟೀಮು ಮತ್ತು ಎಲ್ಲ ಒಂದು ಸೈಲೆಂಟ್ ಕ್ರಿಯೇಷನ್ ಅಂತ ಹೇಳ್ಬೋದು. ಒಂಥರ ನನಗೆ ಅವರು ಹೇಳ್ದಾಗ್ಲೇ, ಆ ಟೀಮ್ ನೋಡಿದಾಗಲೇ ನಮ್ಗೆ ತುಂಬ ಪರಿಚಯ ಆಗಿ ತುಂಬ ಇಷ್ಟ ಆಗೋಯ್ತು. ಫ್ರೆಂಡ್ಲಿ ಆಗಿದ್ದಾರೆ ಎಲ್ಲರೂ. ಮತ್ತು ಈ ಚಿತ್ರ ಹುಲಿಕೆರೆ ಅನ್ನೋದು ಒಳ್ಳೆ ಸಿನಿಮಾ ಬರುತ್ತೆ. ಮತ್ತು ಡೈರೆಕ್ಟ್ರು ಅವರೆಲ್ಲ ಸುಬ್ರಹ್ಮ ನಾಗರಾಜ್ ಅವರು, ಸುಬ್ರಹ್ಮಣ್ಯ ಅವರು, ಸುಬ್ರಹ್ಮಣ್ಯ ಅವರು, ಆಮೇಲೆ ಬಸವರಾಜ್ ಅವರು, ಮತ್ತು ರಂಗ ರವೀಂದ್ರ ಬಾಬು ಮತ್ತು ಬಾಲ ಅಂತ, ತುಂಬ ಬಾಲು ಸರ್ ಅಂತ ತುಂಬ ಎಲ್ಲ ಒಳ್ಳೆ ಟೀಮ್ ಇದೆ. ಸೊ ಇದು ಇನ್ನೂ ಮುಂದೆ ಚೆನ್ನಾಗಿ ಹೋಗ್ಬೇಕು, ನನ್ಗೆ ತುಂಬ ಇಷ್ಟ ಆಯಿತು. ಸೊ ನನಗೆ ಇದು ಫಸ್ಟ್ ಹೇಳಿದ ತಕ್ಷಣನೇ ಒಪ್ಕೊಂಬಿಟ್ಟೆ. ಸೊ ಇದು ಚೆನ್ನಾಗಿ ಬರಲಿ, ಮತ್ತು ಹುಲಿಕೆರೆ ಅನ್ನೋ ಫಿಲಿಮ್ ಬಂದ್ಬಿಟ್ಟು ಒಳ್ಳೆ ಒಂದು ರೀಚ್ ಆಗ್ಬೇಕಂತ ನಮ್ಗೆ ತುಂಬ ಆಸೆ.
ಹಲೋ, ನಮಸ್ಕಾರ. ನಾನು ನಿಮ್ಮ ಬಿ ಟಿ ಎಸ್ ಕುಮಾರ್, ಕಲಾವಿದ, ನಿರ್ಮಾಪಕ, ನಟ. ಸ್ನೇಹಿತರೆ, ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ವೈಟ್ ಫೀಲ್ಡ್ ವೈಟ್ ಫೀಲ್ಡಲ್ಲೇ ಒಂದು ಕಾಲೇಜಲ್ಲಿ ಶೂಟ್ಗಾಗಿ ಬಂದಿದ್ದೀವಿ. ಯಾವ ಶೂಟ್ ಅಂದರೆ ಹುಲಿಕೆರೆ ಅಂತ. ಹುಲಿಕೆರೆ ಹೆಸರು ಕೇಳ್ದಲ್ಲೇ ಒಂದು ಖುಷಿ ಇದೆ. ಇನ್ಯಾರೂ ಅಲ್ಲ, ನನ್ನ ಗೆಳೆಯ, ನನ್ನ ಕುಚುಕು ಬಾಲು ಅವರ ನಿರ್ಮಾಣದಲ್ಲಿ ಸುಬ್ರಹ್ಮಣ್ಯ ಸಾರು ಬಂಡವಾಳ ಹೂಡ್ತಾ ಇದ್ದಾರೆ. ಜೊತೆ ನನ್ನ ಗೆಳೆಯ Basavaraju one of the partner ಆಗಿದ್ದಾರೆ. ಇದರಲ್ಲಿ ನನ್ನ ಹಳೆಯ ಗೆಳೆಯ ನಮ್ಮ ದಾಸಣ್ಣ ದಾಸಣ್ಣ ಇದ್ದಾರೆ, ನಾವಿದ್ದೀವಿ. ಬಾಲ Nagaraj sir, Anekal doctor Anekal Nagaraj sir ಇದ್ದಾರೆ.
Nagaraj
ಸ್ನೇಹಿತರೆ, ಎಷ್ಟೋ ಸಿನಿಮಾಗಳು ನೋಡಿರ್ಬೋದು. ಇದ್ರ ಚ ಕತೆ, ಚಿತ್ರಕಥೆ ಎಲ್ಲ ಏನು ಅಂತೇಳಿ ನನಗೆ ಸುಮಾರು ನಾಲ್ಕು ವರ್ಷದಿಂದ ನಾವು ಇದನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಹುಲಿಕೆರೆ ಮಾಡಬೇಕು ಅಂತ ಇದ್ವಿ. ಅದಕ್ಕೆ ಮೊದಲೇ ನೋ ಪಾರ್ಕಿಂಗ್ ಅಂತೇಳಿ ನನ್ನ ಪರಿಚಯ ನಿರ್ಮಾಪನಾಗಿ ಫೀಲ್ಡ್ಗೆ ಇಳಿಸೋರು ನಮ್ಮ ಬಾಲಣ್ಣ. ಇದು ಎರಡನೇದು ಪ್ರಾಜೆಕ್ಟು ಹುಲಿಕೆರೆ. ಎಲ್ಲ ನಮ್ಮ ತಂಡನೇ ಇದೆ. ಚಿತ್ರ ಗೆಲ್ಲಬೇಕು. ಚಿತ್ರ ಗೆಲ್ಸೋದಕ್ಕೆ ನೀವಿದ್ದೀರಾ. ಕನ್ನ ಕನ್ನಡ ಚಿತ್ರವನ್ನು ಗೆಲ್ಲಿಸಿ ಪ್ರವೇಶ ಆಗೋಕ್ಕೆ ಬಿಡಬೇಡಿ. ಕನ್ನಡ ಚಿತ್ರವನ್ನು ಥಿಯೇಟ್ರಲ್ಲೇ ಹೋಗಿ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನೇ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣನ ಮಗ ಟೈಗರ್ ವಿಕ್ಕಿ ದೇವ, ಅವ್ರ ಹೆಸರೇ ಟೈಗರ್ ಟೈಗರೇ, ಅವ್ರ ಅಪ್ಪನ ಟೈಗರ್ನೇ, ನಮ್ಮ ಅಣ್ಣನ ಮಗನೂ ಟೈಗರ್ನೇ. ನಾನೇ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಹುಲಿಕೆರೆ ತಂಡ ಎಲ್ಲರಿಗೂ thanks ಹೇಳ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಸುಬ್ರಹ್ಮಣ್ಯ ಸರ್ ಪ್ರೊಡ್ಯೂಸರು, ಆಮೇಲೆ ರಾಜೇಂದ್ರ ಬಾಬು, ಆಮೇಲೆ ಬಸವರಾಜು, ಇವರೆಲ್ಲ ಮೂರು ಜನ ಸೇರಿ ಮಾಡ್ತಾ ಇದ್ದಾರೆ ಸಿನಿಮಾ ಪ್ರೊಡ್ಯೂಸರ್ಗಳು. ಆಮೇಲೆ ಬಾಲು ಡೈರೆಕ್ಟರ್ ಅವರೇ, ಕ್ಯಾಮ್ರಾಮನ್ ಅವರೇ. ಇದು ಸುಮಾರು ಜೊತೆಯಿಂದ ನಾವೆಲ್ಲ ಫ್ರೆಂಡ್ಶಿಪ್ಪು. ಆಮೇಲೆ ಇದು ಮುಂಚೆ ನಾವು ಒಂದು ಸಿನಿಮಾ ಮಾಡಿದ್ದೀವಿ, ನೋ ಪಾರ್ಕಿಂಗ್ ಇದ್ದ. ಆ ಸಿನಿಮಾ ಮುಗಿಸ್ಬಿಟ್ರೆ ನಂತರ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಅದು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಹತ್ರದಲ್ಲಿ ಒಂದು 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 ಎರಡು ತಿಂಗಳು ರಿಲೀಸ್ ಆಗುತ್ತೆ. ಬಟ್ ಈ ಸಿನಿಮಾನು ಇವಾಗ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬಟ್ ಸಿನಿಮಾ ಸ್ಟೋರಿ ಮಾತ್ರ ಅದ್ಭುತ. ಈ ಥರ ಸ್ಟೋರಿ ನೀವು ನೋಡಿರಲ್ಲ. ಈ ಸಿನಿಮಾ ಬಂದಿಲ್ಲ, ಕನ್ನಡ ಚಿತ್ರರಂಗದಲ್ಲಿ ಬಂದಿಲ್ಲ. ಈ ಸಿನಿಮಾ ಯಶಸ್ವಿ ಆಗಬೇಕು. ರಾತ್ರಿ ಆಗಲು ದುಡಿದ್ಬಿಟ್ಟು ಈ ಸಿನಿಮಾನ ಯಶಸ್ವಿ ಮಾಡ್ಬೇಕಂತ ತಮ್ಮ ಎಲ್ಲರಿಗೂ ಕೇಳ್ಕೊಳ್ತಾ ಇದೀವಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ, ಆನೇಕಲ್ಲು. ಈಗ ಹುಲಿಕೆರೆ ಸಿನಿಮಾ ಈ ಇದೇ ವೈಟ್ಫೀಲ್ಡ್ ಬಂದಿದ್ದೀವಿ. ಇದರಲ್ಲಿ ನಮ್ಮ ಎಲ್ಲ ನಮ್ಮ ಸ್ನೇಹಿತರೆಲ್ಲ ತೆಗಿತಾ ಇದ್ದಾರೆ. ಒಳ್ಳೆ ಒಳ್ಳೆ ಸಿನಿಮಾ, ಒಳ್ಳೆ ಸ್ಟೋರಿ ಚೆನ್ನಾಗಿದೆ. ನೀವೆಲ್ಲ ಎಲ್ಲ ಸೇರಿ ನಮ್ಮನ್ನು ನಮ್ಮ ಸಿನಿಮಾನ ಗೆಲ್ಸ್ಕೋಬೇಕಾಗಿ ನಾನು ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಸುವರ್ಣ ಪ್ರಕಾಶ್ ಅಂತ. ಇದು ನನ್ನ ಫಸ್ಟ್ ಮೂವಿ ಹುಲಿಕೆರೆಯಲ್ಲಿ ನಾನು ಈ ರೋಲ್ ಮಾಡ್ತಿರೋದು. ಆ, ತುಂಬಾ ಸಪೋರ್ಟ್ ಮಾಡ್ತವ್ರೆ. ಸೊ ನೋಡ್ಬೇಕು ಹೇಗೆ ಬರುತ್ತೆ ಅಂತ.
ಈ ಫಿಲಮಲ್ಲಿ ಏನು ಪಾತ್ರ ಮಾಡಿದೆ?
ನಂದು ಒಂದು ಲೈಕ್ ಲೀಡಿಂಗ್ ರೋಲು, ಕಾಜಲ್ ಅಂತ ವೆಲ್ ಸೆಟಲ್ಡ್ ಗರ್ಲ್ದು ಪಾತ್ರ ಮಾಡ್ತಾ ಇದ್ದೀನಿ.
ಅಷ್ಟೇ.
ಇದೇ ಫಸ್ಟ್ ಮೂವಿನ?
ಹಾಂ, ಇದೆ ಸರ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಉದಯ್ ಅಂತೇಳಿ. ಆ, ಇವತ್ತು ಒಂದು ಮೂವಿ ಹುಲಿಕೆರೆ ಅಂತ ಮುಹೂರ್ತ ಆಗಿದೆ ಇವತ್ತು. ಎಲ್ಲ ಹುಲಿಕೆರೆ ಟೀಮ್ಗೂ ಆಲ್ the best. ನಾನು ಹಾಗೂ ಈ ಮೂವಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡ್ತಾ ಇದ್ದೇನೆ. ನಾನು ಈಗ ಮೊದಲೆಲ್ಲ ಕನ್ನಡ ಮೂವಿಯಲ್ಲಿ ಮಾಡಿದ್ದೀನಿ, ಸೀರಿಯಲಲ್ಲೂ ಮಾಡಿದ್ದೀನಿ. ಈಗ ಲಾಸ್ಟ್ ಒಂದು ಮೂವಿ ಖಡಕ್ ಹಳ್ಳಿ ಹುಡುಗರು ಅಂತ ಒಂದು ಇನ್ನ ಟೆನ್ ಪರ್ಸೆಂಟ್ ಇನ್ನೂ ಇದೆ, ಅದರಲ್ಲೂ ಮಾಡಿದ್ದೀನಿ.
ಗುರು, ಯಾರು ಬೇಕಾಯ್ತಾ ಸಾಮಾನ್ ತರಕ್ಕೆ? ಕಾರ್ ಅಲ್ಲಿಗೆ ತರ್ಬೋದಾಯ್ತು.
ಹಾಗೆ ಎಲ್ಲ ಹುಲಿಕೆರೆ ಟೀಮ್ಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಮಾಧ್ಯಮದವರಿಗೆ. ಈ ಚಲನಚಿತ್ರ ಚಿತ್ರೀಕರಣ ತಗೊಳ್ಳಿಕ್ಕೆ ಸುಮಾರು ಒಂದು ವರ್ಷ ಮೇಲಾಗಿದೆ. ಇದನ್ನ ಏನೇನೋ ಮಾಡಿ, ಏನೇನೋ ಪೂಜೆಗಳು ಮಾಡಿ ಎಲ್ಲ ಇವತ್ತಿಗೆ ಇದು ಚಿತ್ರೀಕರಣ ಮಾಡಲಿಕ್ಕೆ ಸಮಯ ಬಂದಿದೆ. ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ, <laughs> ಮಾತಾಡೋದಕ್ಕೆ ಸರಿಯಾಗಿ ಆಗಿಲ್ಲ ಅಂದರೂ ಕೂಡ. ಆದರೆ ಈ ಚಿತ್ರವನ್ನು ಯಶಸ್ವಿಗೊಳಿಸ್ಬೇಕಂತ ಮಾಧ್ಯಮದವರು ಮತ್ತೆ ಮತ್ತೆ ಕೋರ್ಕೊಳ್ತಾರೆ.
ನಿಮ್ಮ ಪರಿಚಯ?
ನಾನು ಸುಬ್ರಹ್ಮಣ್ಯ ರಾಜು ಅಂತ, ಈ ಒನ್ ಆಫ್ the producer ಇವರೇ ನಮ್ಮ ಪ್ರೊಡ್ಯೂಸರು. ಇವ್ರ ಜೊತೆಗೆ ನಾವು ಇರ್ತೀವಿ. ಅದೇನೋ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಎಲ್ಲರೂ ಮನಃಶಾಂತಿಯಿಂದ ನೆಮ್ಮದಿಯಿಂದ ನೋಡಿ ಎಲ್ಲ ಈ ಚಿತ್ರರಂಗವನ್ನು ಯಶಸ್ವಿಗೊಳಿಸ್ಬೇಕಂತ, ಕನ್ನಡ ಚಿತ್ರರಂಗವನ್ನು ಯಶಸ್ವಿಗೊಳಿಸ್ಬೇಕಂತ ಮತ್ತೆ ಮತ್ತೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ರಾಜೇಂದ್ರ ಬಾಬು. ಈ ಹುಲಿಕೆರೆ ಚಿತ್ರಕ್ಕೆ ನಾನು ಕೋ ಪ್ರೊಡ್ಯೂಸರಾಗಿ ಮಾಡ್ತಾಯಿದ್ದೀನಿ, ಕೋ ಡೈರೆಕ್ಟರ್ ಮಾಡ್ತಾಯಿದ್ದೀನಿ. ಈ ಚಿತ್ರಕ್ಕೆ ಎಲ್ಲರಿಗೂ ಯಶಸ್ವಿ ಆಗಲಿ ಅಂತ, ಒಳ್ಳೇದಾಗಲಿ ಅಂತ ಹೇಳ್ಕೊತಾ ಇದ್ದೀನಿ. ಎಲ್ಲ ಟೀಮ್ಗೆ ಆಲ್ the best.
Hulikere ಪಿಕ್ಚರಿಗೆ all the best.
ನನ್ನ ಹೆಸರು ದೀಕ್ಷಾ. ನಾನು ಇಲ್ಲಿ ಹುಲಿಕೆರೆ
Cinema.
Cinema ಅಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದೀನಿ. All the best Hulikere. ನಿಮ್ಮ ಎಲ್ಲ ಎಲ್ಲ ಎಲ್ಲರದ್ದು ಆಶೀರ್ವಾದ ಮತ್ತು ಬ್ಲೆಸ್ಸಿಂಗ್ಸ್ ಈ ಟೀಮ್ ಮೇಲೆ ಇರಲಿ. ಎಲ್ಲರೂ ಮೂವಿ ನೋಡಬೇಕು.
Action sir.
ಹಾ.